ಗಂಟಲು ಕೆರೆತ, ಗಂಟಲು ನೋವು ಅಥವಾ ಇಲ್ಲಿ ಶೀತ ಗಂಟಾಗಿರುತ್ತೆ, ಎಂಜಲು ನುಂಗಿದ್ರೆ ಫುಲ್ಲು ಇಲ್ಲಿ pain ಬರುತ್ತೆ, ನೋವಾಗುತ್ತೆ, ಮಾತಾಡೋದಕ್ಕಾಗಲ್ಲ, ಗಂಟಲು ಫುಲ್ ಕಟ್ಟಿದ ಹಾಗೆ ಆಗ್ಬಿಡುತ್ತೆ. ಆ ರೀತಿಯ ಏನಾದರೂ ತೊಂದರೆ ಆದರೆ ನಿಮಗೆ ಮನೆ ಮದ್ದು ಮಾಡ್ಕೊಳ್ಳೋದಾದರೆ ದೊಡ್ಡ ಪತ್ರೆ ಎಲೆ ಅಂತ ಬರುತ್ತೆ, ಅದನ್ನು ತಗೊಂಡು ತವಾ ಮೇಲೆ ಹಾಕಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಕಲ್ಲು ಉಪ್ಪು ಮತ್ತು ಅರಿಶಿಣ, ಕಾಳು ಮೆಣಸು ಒಂದೆರಡು ಹಾಕಿ ಅದರ ಜೊತೆಯಲ್ಲಿ ಚೆನ್ನಾಗಿ ಅಗಿದು ತಿಂದು ತಿಂದುಬಿಟ್ಟು ಬಿಸಿನೀರು ಕುಡಿಬೇಡಿ ಇಮ್ಮಿಡಿಯೇಟ್ಲಿ ಅಲ್ಲಿ, ಆಯಿತಾ? ಅದು ರಸ ಇಲ್ಲಿ ಇರಬೇಕು. ಸೆಪ್ಟಿಕ್ ಏನಾದರೂ ಆಗಿದ್ರೆ, infection ಏನಾದರೂ ಆಗಿದ್ರೆ ಅದು ಹೋಗುತ್ತೆ, ಆಯ್ತಲ್ಲ? ಅದಾದ ನಂತರ ಒಂದು ಲೋಟ ಬಿಸಿ ನೀರನ್ನು ಕುಡಿದು ಒಂದು ಅರ್ಧ ಗಂಟೆ ಆದ ನಂತರ ಮತ್ತೆ ಈ ಪುದೀನ ಮತ್ತು ಕಪ್ಪು ತುಳಸಿ ಎಲೆಗಳನ್ನು ನೀವು ಜಗ್ಗಿಬೇಕಾಗತ್ತೆ, ಜಗದು ತಿನ್ನಬೇಕಾಗತ್ತೆ. ಆ ರೀತಿ ಮಾಡ್ಕೊಳೋದ್ರಿಂದ ಬೇಗ ಉಪಶಮನ ಆಗುತ್ತೆ, ಬೇಗ ಗುಣಮುಖರಾಗ್ತೀರಾ, ಯಾವುದೇ ಬೇನೆ ನೋವು ಇರೋದಿಲ್ಲ. ವಾಯ್ಸ್ ಏನಾದರೂ ಹಾಳಾಗಿದ್ರೆ ಖಂಡಿತವಾಗಿಯೂ ಮತ್ತೆ ರಿಕವರಿ ಆಗ್ಬಿಡ್ತೀರಾ ಬೇಗ. ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.